ನಮಸ್ಕಾರ ವೀಕ್ಷಕರೇ, ಈ ದಿನ ನಾನು ಮಧುಗಿರಿಲಿದ್ದೀನಿ. ಮಧುಗಿರಿಯ ದಂಡಿ ಮಾರಮ್ಮ ಅನ್ನೋ ಪ್ರಸಿದ್ಧ ಜಾತ್ರೆ ಇದು. ಈ ದಂಡಿನ ಮಾರಮ್ಮ ಜಾತ್ರೆ ಪ್ರತಿ ವರ್ಷ ಶಿವರಾತ್ರಿ ಆದಮೇಲೆ ಸೇರ್ಕೊಳ್ಳುತ್ತೆ. ಶಿವರಾತ್ರಿ ಆದಮೇಲೆ ಒಂದಿನ ಎರಡು ದಿನಕ್ಕೆ ಸೇರ್ಕೊಳ್ಳುತ್ತೆ. ಈ ವರ್ಷ ಸ್ವಲ್ಪ ಬೇಗನೆ ಬಂದ್ಬಿಟ್ಟಿದ್ದಾರೆ ಜನ. ಸೊ ಹಿನ್ನೋ ಈ ಜಾತ್ರೆ ಹಿನ್ನೋಟದಲ್ಲಿ ನೀವು ನೋಡ್ತಾ ಇದ್ದೀರಾ ಏಕಶಿಲಾ ಬೆಟ್ಟ, ಮಧುಗಿರಿ ಏಕಶಿಲಾ ಬೆಟ್ಟ. ಇದು ಏಷ್ಯಾದಲ್ಲೇ ಅತಿ ದೊಡ್ಡದ ಅತಿ ದೊಡ್ಡದಾದ ಏಕಶಿಲಾ ಬೆಟ್ಟ ಅಂತ ಪ್ರಸಿದ್ಧಿ ಪಡೆದಿದೆ. ಈ ಬೆಟ್ಟದ ಬುಡದಲ್ಲೇ ಈ ಜಾತ್ರೆ ಸಮಾವೇಶಗೊಳ್ಳುತ್ತೆ. ಈ ವರ್ಷ ತುಂಬ ಚೆನ್ನಾಗಿ ಜಾತ್ರೆ ಸೇರಿದೆ. ನಾನು ಇಷ್ಟು ವರ್ಷದಲ್ಲಿ ಇಷ್ಟು ದೊಡ್ಡ ಜಾತ್ರೆ ನೋಡಿರಲಿಲ್ಲ. ನೋಡೋಣ ಬನ್ನಿ, ರೈತರ ಅನಿಸಿಕೆ ಏನಂತ ನಾವು ಕೇಳ್ಕೊಂಡು ಹೋಗೋಣ.
ಅದು ಇಲ್ಲಿಂಟ ಬರೋದು ಹೇಳ್ತತ, ನಿಮ್ಮ ಮುಡ್ಡಿ ಮೇಲಿಂಟ ಬರೋದು, ಇಲ್ಲಿಂಟ ಅಲ್ಲ ಇಲ್ಲಿಂಟ.
ಯಾವ್ರವು ಇವು?
ಚಂದ್ರಾಯನದುರ್ಗ.
ಚಂದ್ರಾಯದುರ್ಗದವು. ಎಷ್ಟು ಹೇಳ್ತೀವಿ? ಒಂಟಿ ಹೇಳ್ತಿದ್ದೀರಾ?
ಒಂಟಿ ಕೇಳ್ತಾರೆ, ಜೊತೆ ಕೇಳ್ತಾರೆ.
ಜೊತೆ ಎಷ್ಟು ಹೇಳ್ತೀರಾ? ಅರವತ್ತೆರಡು. ಇವತ್ತು ಫುಲ್ ಇದೆಯಲ್ಲ ಜಾತ್ರೆ? ಫುಲ್ ಆಗಿದೆ. ಇನ್ನೂ ಎಷ್ಟು ದಿನ ಇರುತ್ತೆ?
ಇನ್ನ ಮೂರು ದಿವಸ ಇರುತ್ತೆ.
ಮೂರು ದಿನ ಫುಲ್ ಇರುತ್ತೆ. ಯಾಕಂದ್ರೆ ಒಂಟಿ ಇದೆಯಾ? ಒಂಟಿನಾ? ಜೊತೆ ಇದೆಯಾ? ಯಾವ ಊರಿನವರು? ಹಂಸಂದ್ರ. ಯಾವ ಹಂಸಂದ್ರ? ಹೊಸೂರು ಹೋಗ್ಲಿ. ಇಲ್ಲೇ ಚೆನ್ನಾಗಿದೆ.
ಮನೆ ಮಗ್ಲಾಗಿದ್ದಾವೆ.
ಹಾಂ, ಎಷ್ಟು ಹೇಳ್ತೀರಾ ಜೋಡಿ?
ಜೋಡಿ ಒಂದೂವರೆ ಲಕ್ಷ.
ನಿಮ್ಮ ಕಡೆ ಚೆನ್ನಾಗಿ ಸಾಕ್ತೀರಾ?
ಇನ್ನೂ ಒಂದು ಎರಡೂವರೆ ಲಕ್ಷದಿಂದ.
ಹೌದಾ? ಇವೆರಡು ಜೋಡಿನಾ?
ಹಾಂ, ಎರಡು ಜೋಡಿ, ಇವೆರಡು ಜೋಡಿ, ಎರಡು ಜೋಡಿ.
ನಿಮ್ಮ ಹೆಸರು ಹೇಳಣ್ಣ?
ಜಯಣ್ಣ ಅಂತ.
ಜಯಣ್ಣರ. ಊರ ಹೆಸರು?
ಹಂಸಂದ್ರ, ಹೊಸೂರು ಹೋಬಳಿ, ಗೌರಿ ತಾಲೂಕು.
ಗೌರಿಬಿದನೂರು ತಾಲೂಕು. ಚೆನ್ನಾಗಿ ಸಾಕ್ತೀರಾ ನಿಮ್ಮ ಕಡೆ ಎಲ್ಲ ಅಲ್ಲ?
ಹ್ಞೂ ಸರ್.
ಎಷ್ಟು ಜೋಡಿ ಇದಾವೆ ನಿಮ್ಮ ಇಲ್ಲಿ?
ಇಲ್ಲಿ ನಮ್ಮ ಮೂರು ಜೋಡಿ ಇದ್ದಾವೆ.
ಮೂರು ಜೋಡಿ. ಎಲ್ಲನೂ ಚೆನ್ನಾಗಿ ಮೇಯ್ಸಿರವೇ ತಂದಿದ್ದೀರಾ? ಯಾವುದು ಆ ಕಡೆವಾ? ಇದೆಷ್ಟು ಹೇಳ್ತೀರಾ?
ಇದು ಒಂದೂವರೆ.
ಒಂದೂವರೆ. ಹಾಂ,
ಒಂದು
ನಿಮ್ಮದು ಮೊಬೈಲ್ ನಂಬರ್ ಹೇಳೋಣ.
Double nine seven two four six one seven double six.
ಇವು ಎಷ್ಟೆಲ್ಲ ಹಾಕ್ಯವೆ?
ಇವು ಎರಡೆರಡು ಅಲ್ಲ.
ಎರಡಲ್ಲೂ. ಎಷ್ಟು ದಿನದಿಂದ ಸಾಕಿದ್ದೀರಾ ನಿಮ್ಮ ಮನೇಲಿ?
ಇವು ಆಗಲೇ ಒಂದು ಆರು ತಿಂಗಳಿಂದ ಸರ್.
ಹೌದಾ? ಹಾಂ, ಹಳ್ಳಿ ಮೇಲೆ ತಗೊಂಡು ಸಾಕಿರೋದಾ?
ಹ್ಞೂ,
ಹಾಂ ಹಾಂ ಹಾಂ. ಇವೆಷ್ಟು ಹೇಳಿದ್ರಿ?
ಎರಡು ಇಪ್ಪತ್ತು.
ಎರಡು ಇಪ್ಪತ್ತು. ಹಾಂ ಹಾಂ. ಕೆಲಸ ಮಾಡಿದ್ರಿ ಚೆನ್ನಾಗಿ?
ಹ್ಞೂ, ಗಾಡಿ ಮಡಿಕೆ ಎಲ್ಲ ಹೊಡೆದಿದ್ದು.
ಗಾಡಿ ಎಲ್ಲ ಹೊಡೆದಿದ್ದೀರಾ? ಎಲ್ಲ ಹೊಡೆದಿದ್ದೀರಾ? ಮೇವು ಚೆನ್ನಾಗಿ ತಿಂತವೆ?
ಹ್ಞೂ,
ಹಾಂ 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 ಹಾಂ. ಅದಕ್ಕೆ ಏನು ಬೇರೆ ಏನು ಹುಲ್ಬಿಟ್ಟು ಬೇರೆ ಏನು ಕೊಡ್ತೀರಾ?
ಗೋಧಿ ಬೂಸ, ರವೆ ಬೂಸ, ಹಿಂಡಿ ಎಲ್ಲ.
ಹಾಂ ಹಾಂ, ಹೌದು. ಓಕೆ ಸರ್, ಯಾರು ಬೇಕಂದ್ರೆ ನಿಮ್ಗೆ ಕರೆ ಮಾಡ್ತಾರೆ ನಿಮಗೆ. ಯಾರು ಯಾರು ರೇಟ್ ಕೇಳ್ತೀರಾ ಯಾರಾದರೂ? ಅಲ್ಲೂ
ಅಲ್ಲ ಆರಲ್ಲ ಸರ್.
ಆರಲ್ಲ ಕೆಲಸದ ಎತ್ತುಗಳು ಅವು ಶೋಕಿಗೂ ಆತವೆ, ಕೆಲಸಕ್ಕೂ ಆತವಲ್ವಾ?
ಹ್ಞೂ ಹ್ಞೂ, ಕೆಲಸ ಇರ್ತದೆ. ಹ್ಞೂ ಹ್ಞೂ,
ಹಾಂ, ಇವೇನು ಹೇಳ್ತೀರಾ?
ಇವು ಎಂಬತ್ತೈದು ಸಾವಿರ ಹೇಳ್ತಾ ಇದ್ದೀವಿ ಸರ್.
ಎಂಬತ್ತೈದು.
ಹ್ಞೂ
ನಮ್ಮದು ನಮ್ಮ Indian Cow ಚಾನಲ್ ನೋಡ್ತಾ ಇರ್ತೀರಾ?
ಹ್ಞೂ, ನೋಡ್ತಾ ಇರ್ತೀವಿ ಸರ್.
ಹಾಂ ಹಾಂ,
ಮೊಬೈಲಲ್ಲಿ ನೋಡ್ತಾ ಇರ್ತೀವಿ, ಬರ್ತಾ ಇರ್ತೈತೆ.
ಹೌದಾ?
ಹಳ್ಳಿಕಾರು ಓರಿ ಕೃಷ್ಣ ಅಂತ ಸೆವೆನ್ಸ್ ಎಲ್ಲ ಸಪ್ಲೈ ಮಾಡ್ತಾರೆ, ಅದೆಲ್ಲ ನೋಡ್ತಾ ಇರ್ತೀವಿ.
ಹೌದು ಹೌದು ಹೌದು. ಹಾಂ ಅಣ್ಣ, ಯಾವೂರವರು?
ಬೊಮ್ಮಲಪ್ಪ ಅಣ್ಣ.
ಬೊಮ್ಮಲಾಪುರ, ಇಲ್ಲೇ ಪಕ್ಕನೇ.
ಹ್ಞೂ, ಅಶ್ವಥ್ ನಾರಾಯಣ.
ನಿಮ್ಮ ಹೆಸರು? ಹಾಂ ಹಾಂ. ಎಷ್ಟೆಲ್ಲ ಇದೆ ಅಣ್ಣ ಅದು?
ನಾಲ್ಕಲ್ಲ ಅಣ್ಣ.
ಇಲ್ಲಿ ವರ್ಷ ವರ್ಷ ಬಂದು ಇಲ್ಲಿ ಜಾತ್ರೆ ಮಾಡ್ಕೊಂಡು ಹೋಗ್ತೀರಾ?
ಹಾಂ, ವರ್ಷ ವರ್ಷ ಬರ್ತದೆ.
ಹಾಂ, ನಿಮ್ಮೂರು ಜಾತ್ರೆನೇ ಇದು.
ಹಾಂ,
ವ್ಯಾಪಾರ ಏನು ಹೇಳ್ತೀರಾ?
ಒಂದು ನಲ್ವತ್ತಣ್ಣ.
ಒಂದು ನಲ್ವತ್ತಾ? ಕೆಲಸ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ?
ಹೌದಣ್ಣ, ಗಾಡಿ ಪಾಡಿ ಎಲ್ಲ ಹೊಡೆದೆ.
ಹಾಂ ಹಾಂ ಹಾಂ. ನಿಮ್ಮ ಕಡೆ ಮರಳು ಹೊಡಿತಾರಲ್ಲ, ಮರಳು ಇದು ಗಾಡಿ ಹೋಗ್ತಾವೆ ಚೆನ್ನಾಗಿ.
ಹಾಂ, ಹೊಡಿತೇವೆ. ಹಾಂ, ಚೆನ್ನಾಗಿದೆ.
ಹಾಂ, ತಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ.
Seven three four double eight zero double two five two.
ಇವತ್ತು ಫುಲ್ ಆಗಿದೆಯಲ್ಲ, ಇನ್ನು ಎಷ್ಟು ದಿನ ಚೆನ್ನಾಗಿ ಫುಲ್ ಇರುತ್ತೆ?
ಹ್ಞೂ, ಆಗೈತಣ್ಣ. ಇನ್ನೂ ಎರಡು ದಿವಸ ಇರ್ತದೆ.
ಎರಡು ದಿವಸ ಮೂರು ದಿವಸ ಇರುತ್ತೆ. ಹಾಂ, ಇಲ್ಲಿ ಕಮಿಟಿ ಇದೆಯಾ? ಪ್ರೈಸ್ ಕೊಡ್ತಾರಲ್ಲ?
ಹಾಂ ಹಾಂ, ಆಯ್ತು ಆಯ್ತು.
ಹಾಂ ಹಾಂ, ಅದಕ್ಕೆ ಬಾ, ನಿಮ್ಮ ಪಕ್ಕ ನಿಂತ್ಕೋ ಬಾ.
ಏ ದೇವರಾಜಣ್ಣ,
ಹಾಂ, ನಿಂತ್ಕೊಳ್ರಿ, ನೀವೇ ನಿಂತ್ಕೊಳಪ್ಪ.
ಅವ್ರು ಕೇಳಿದ್ದು ಕೇಳ್ತಾ ಇರ ಅಷ್ಟೇ. ನೆಟ್ಗಿಡ್ಕೊಳ್ಳಲ್ಲಿ ಮಕ ತೋರ್ಸ್ಕೊಂಡು ಏಯ್.
ಹಾಂ, ನಿನ್ನ ಹೆಸರು ಹೇಳ್ತಮ್ಮ?
ಹ್ಞೂ, ಭರತ್.
ಭರತ್. ಊರ ಹೆಸರು?
ಹರ್ಷಾಪುರ.
ನಿಮ್ಮ ಅಪ್ಪ ಹೆಸರು?
ಹಾಂ, ದೇವರಾಜ್.
ನಿಮ್ಮ ಅಪ್ಪರ ಹೆಸರು? ದೇವರಾಜ್ ಅಂತನಾ? ಓಕೆ. ಎಷ್ಟೆಲ್ಲಾಗಿದೆ?
ಹಾಂ, ನಾಲ್ಕಲ್ಲ.
ಎಷ್ಟೆಲ್ಲಾಗಿದೆ? ಸಿದ್ಧಗಂಗೆ ಬಂದಿದ್ರಾ?
ಇಲ್ಲ ಇಲ್ಲ ಇಲ್ಲ.
ಹಾಂ, ಕ್ಯಾಮರಹಳ್ಳಿ ಬಂದಿದ್ರಲ್ವಾ?
ಕ್ಯಾಮನಹಳ್ಳಿ ಮದ್ಗಿರಿ.
ಮಧುಗಿರಿಗೆ. ಹಾಂ ಹಾಂ. ಮಧುಗಿರಿ ವರ್ಷ ವರ್ಷ ಬರ್ತೀರಾ ಇಲ್ಲಿ?
ಹಾಂ, ವರ್ಷ.
ಹಾಂ.
ಮಾತಾಡೋ ಮೂಗ್ನಂಗೆ ಇರ್ಬಾರ್ದು.
ವ್ಯಾಪಾರ ಏನು ಹೇಳ್ತೀರಾ?
ಹಾಂ, ಒಂದು ಹತ್ತು.
ವ್ಯಾಪಾರ ಒಂದು ಹೊತ್ತು ಹೇಳ್ತೀರಾ?
ಹಾಂ ಹ್ಞೂ, ದಾನ ಆಗೈತೆ, ದಾನ ಆತೈತೆ.
ಯಾಕೆ ಜಾಸ್ತಿ ಆಗಲಿಲ್ವಾ? ಹಾಂ, ಯಾಕೆ ಜಾಸ್ತಿ?
ಮೇಯ್ಸಿದೀವಲ್ಲ ಚೆನ್ನಾಗಿ, ಚೆನ್ನಾಗಿ ಮೇಯ್ಸಿದೀವಿ.
ಹಾಂ ಹಾಂ.
ಹಾಂ,
ಬೇರೆ ಇನ್ನೇನು ಹೇಳು, ಹೆಂಗೆ ತಳಿ ಹೆಂಗಿದೆ?
ಗಾಳಿ ಸೂಪರ್ ಆಗೈತೆ.
ಹಾಂ, ಅದೆಲ್ಲ ಹೇಳಬೇಕು. ಹಾಂ, ಹೋರಿಗೆ ಬೆಲೆ ಯಾಕೆ ಜಾಸ್ತಿ ಆಗುತ್ತೆ ಅಂದರೆ ಅದು ಗುಣಲಕ್ಷಣ ಚೆನ್ನಾಗಿದ್ದಾಗ ಅದಕ್ಕೆ ಬೆಲೆ ಇರುತ್ತೆ.
ಹ್ಞೂ,
ಹಾಂ, ಹಂಗೆ.
ಹಳ್ಳಿ ಕಾರು.
ಹಾಂ
ಹಳ್ಳಿಕಾರ್ ಒತ್ತು ಸಂತೋಷ್.
ಹಾಂ. ನಿನ್ನ ಹೆಸರು, ಮೊಬೈಲ್ ನಂಬರ್ ಹೇಳ್ಬಿಡು.
Nine zero one nine one four nine eight double six.
Okay.
ಯಾರೋ ಒಬ್ರು ಹೇಳಿ ನೀನು ತಿಂದೇಳ.
ಅಣ್ಣ, ಯಾವೂರು ಇವು? ಮುದ್ದೇನಹಳ್ಳಿ, ಮಡಕ್ಷಿರ ಹತ್ರ?
ಕಳ್ಳಗುಡ್ಡೆ ಹತ್ರ.
ಹಾಂ, ಇಲ್ಲೇ ಹತ್ರ. ಹಾಂ, ಎಷ್ಟೆಲ್ಲಾಗಿದೆ ಅಣ್ಣ? ವ್ಯಾಪಾರ ಎಷ್ಟು ವ್ಯಾಪಾರ ಎಷ್ಟು ಹೇಳ್ತೀರಾ? ವ್ಯಾಪಾರ
ಅರವತ್ತೈದು.
ಇವಕ್ಕೆ ಇದಾಕಲ್ವಾ, ಬೀಜ ಮಾಡಿಸಲ್ವಾ?
ಇಲ್ಲ, ಬೀಜ ಮಾಡ್ತಾರೆ.
ಇದ್ರಾಗೆ ಕೆಲಸ ಮಾಡ್ತೀರಾ? ಹಾಂ, ಕಷ್ಟ ಅಲ್ವಾ ಸ್ವಲ್ಪ ಕಂಟ್ರೋಲ್ ಮಾಡೋದು?
ಇಲ್ಲ, ಸಾದಾಗ ಹೋಗ್ತವೆ.
ಅದೇ ನಿಮಗೆ ನಿಮಗೆ ಅದೇ ಆಗ್ತದೆ, ಎಲ್ಲರೂ ಅಭ್ಯಾಸ ಆಗೋಕ್ಕಾಗಲ್ಲ.
ನಿಮ್ಮದು ಇದು ಮಾಡ್ತಾ ಇರ್ತೀರಲ್ಲ ವಾಟ್ಸಪ್ಪು?
ಹೌದೌದು.
ಹ್ಞೂ, ಪ್ರತಿಯೊಂದು ಜಾತ್ರೆಗೂ ಬರ್ತಾ ಇರ್ತೀರ.
ಹಾಂ, ಹೌದೌದು.
ಹ್ಞೂ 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 ನಾವು ನೋಡ್ತಾ ಇರ್ತೀವಿ ಮೊಬೈಲಾಗೆ.
ಹಾಂ, ಹೌದಾ?
ಹ್ಞೂ ಹ್ಞೂ.
ಹಾಂ, ನಾನು ಬೆಂಗಳೂರು.
ನಿಮ್ದು ಯಾವ್ರಣ್ಣ?
ಇದು ಮೇಲೆ ಹಸು ಮೇಲೆ ಹರಿಸ್ತೀರಾ?
ಹಾಂ, ಅದು ಬಿಡ್ತಾ ಇದ್ದೀವಿ, ಅದು ಬಿಡಲ್ಲ.
ಹಾಂ, ಹೌದಾ? ಏನು ಚಾರ್ಜ್ ಮಾಡ್ತೀರಾ ಒಂದು ಹಸುಗೆ?
ಏ ಎಷ್ಟು ಕೊಟ್ರೆ ಅಷ್ಟೇ ಸರ್, ಇನ್ನೂರು ಮುನ್ನೂರು ಕೊಡ್ತಿದ್ದಾರೆ, ಸುಮ್ಮನೆ ಹೋಗ್ತಾರೆ.
ಅದು ಮೊದಲಿಂದಲೂ ನಿಮ್ಮದು ಅದು ಇದೆಯಾ ಪರಂಪರೆ?
ಹ್ಞೂ, ಮೊದ್ಲಿಗಿನ್ನ ನಮ್ಮದು ತಾತ ಮುತ್ತಾತನ ಕಾಲದಿಂದನೂ ಅದೇ.
ಹೌದಾ?
ಹಾಂ ಹಾಂ ಹಾಂ.
ನಿಮ್ಮದು ಮೊಬೈಲ್ ನಂಬರ್ ಹೇಳೋಣ ಸರ್.
ಒಂಬತ್ತು ಏಳು ನಾಲ್ಕು ಒಂದು ಒಂಬತ್ತು ಏಳು ನಾಲ್ಕು ಒಂದು ಸೊನ್ನೆ ನಾಲ್ಕು ಐದು ಮೂರು ನಾಲ್ಕು ಆರು.
ಏನು ಮೊದಲಿಂದ ಹೇಳಿ. ನಿಮ್ಮ ಹೆಸರು?
ರಾಜಣ್ಣ, ಮುದ್ದೇನಹಳ್ಳಿ.
ರಾಜಣ್ಣ, ಮುದ್ದೇನಹಳ್ಳಿ ಅಲ್ವಾ? ಮಧುಗಿರಿ ತಾಲೂಕು.
ಹ್ಞೂ, ಮಧುಗಿರಿ ತಾಲೂಕು.
ಹುಡ್ರಿಗೆ ಹುಡ್ರಿಗೆ ಆಗ್ತದೆ.
ಇದೇಂದ್ರ ಬರೋದ
ಹ್ಞೂ
ನೀವೇನೇನಾರ ಹೇಳಲ್ಲ.
ಟಿ ವಿ ಯೂಟ್ಯೂಬ್ ಚಾನಲ್ ಬರ್ತೈತಾ?
ಹಾಂ ಹಾಂ, ಬರ್ತಾ ಇರ್ತಾರೆ.
ಹಾಂ, ಯೂಟ್ಯೂಬ್ ಅಪ್ಪ.
ನಿಮ್ಮ ಹೆಸರು?
ಹಾಂ, Indian Cow ಅಂತ ಯೂಟ್ಯೂಬ್ ಚಾನಲ್.
ಏ
Indian cow.
ಹಾಂ,
ಎಲ್ಲ ಫೇಮಸ್ ಬಿಡಪ್ಪ, ಪ್ರತಿ ಒಂದು ಜಾತ್ರೆಗೂ ಹೋಗ್ತೀವಿ, ಸಂತೆಗೂ ಹೋಗ್ತೀವಿ, ಎಲ್ಲ ನೋಡ್ತಾ ಇದ್ದೀನಿ.
ಹೌದೌದು. <laughs> ಹೌದಾ?
ಹ್ಞೂ.
ಹಾಂ,
ನಿಮ್ಮ ಏ
ಹಾಂ ಹಾಂ ಹಾಂ, ಭಾಳ ಜೋರಿದೆ ಇದು.
ನಾನು ಹ್ಞೂ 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 ಅದನ್ನೇ ಬಿಡಲ್ಲ, ಅದು ಬಿಡಲ್ಲ ಸರ್.
ಇದನ್ನೇ ಬಿಡೋದಾ? ಹಾಂ, ಇದು ಒಂದೇ ಕೇಳಿದ್ರೆ ಎಷ್ಟು ಹೇಳ್ತೀರಾ? ಒಂದಕ್ಕೆ? ಹಾಂ ಹಾಂ ಹಾಂ. ಜೋಡಿ ಆದರೆ
ಜೋಡಿ ಯಾರು ಕೇಳಲಿಲ್ಲ.
One twenty. ಹಾಂ
ಹೆಂಗ ನೀವು ಚೆನ್ನಾಗಿ ಇಂಪ್ರೂವ್ ಮಾಡ್ತಾ ಇದ್ದೀರಿ ಸರ್. ನಾಟಿದ್ದು ಉಳಿಸೋಕೆ ನಾಟಿದ್ದು ಉಳ್ಸೋಕ್ಕೆ ಭಾರಿ ಕಷ್ಟಪಟ್ಟು ಬಿಸಿಲಾಗಿ ಓಡಾಡಿ ಮಾಡ್ತಾ ಇದ್ದೀರಾ.
ಹಾಂ ಹಾಂ, ಅಲ್ಲ ಮಾಡಬೇಕಲ್ಲ, ಇಲ್ಲಾಂದರೆ ಜನರಿಗೆ ಅರಿವು ಬರ್ಬೇಕು ಫಸ್ಟು.
ಹಾಂ
ಈಗ ಬಂದು ಬರ್ತಾ ಇದೆ.
ಹ್ಞೂ ಬರ್ತಾ ಐತೆ.
ಹಾಂ, ನೀವು ಹಾಂ
ಎಂಥವ್ರು ದನ ಕಟ್ಟಬೇಕು ಅನ್ನೋದು ಅಲ್ಲ, ನಿಮ್ಗೇನು ಮಾಡೋಕ್ಕೆ ಕೆಲಸ ಇಲ್ಲ, ಮನೇಲಿ ಎಲ್ಲ ಓಡಾಡಿ ಪಾಪ ಯಾಕೆ ಕಷ್ಟಪಡ್ತಾ ಇದ್ದೀರ ಹೇಳು? ಏನೋ ನಿಮ್ಗೂ ಉಳಿಸ್ಬೇಕು ಅನ್ನೋ ಆಸೆಗಾಗಿ ಮಾಡ್ತಾ ಇದ್ದೀರಾ.
ಅದೇ ಅದೇ. ಹಾಂ, ಅದು ನೀವು ಅಮ್ಮ
ನಿಮ್ಮ ವಾಯ್ಸೇ ಗೊತ್ತಾಗ್ತೈತೆ. ಜಾ ಇದಕ್ಕೆ ಹೋಗ್ತೀರಲ್ವ ಸರ್ ಸಂತೆಗೆ?
ಎಲ್ಲ ಕಡೆ ಹೋಗ್ತೀವಿ.
ಎಲ್ಲ ಕಡೆನೂ ಹೋಗ್ತೀರಾ?
ಹೌದೌದು, ನೀವು ಮಾತಾಡ್ತೀರಲ್ಲ, ಅದು ಖುಷಿ ಆಗುತ್ತೆ, ಭಾಳ ಖುಷಿ ಆಗುತ್ತೆ.
ಹ್ಞೂ, ಸಂತೆಗೆ ಹೋಗಿ. ಏ ನನ್ನ ಸತ್ತಗೋ ನಾನು ಎಷ್ಟು ಸಾರಿ ನೋಡ್ತಾ ಇರ್ತೀನಿ ಅಂತ ನಿಮ್ಮದು ನಿಮ್ಮದು ವಾಯ್ಸ್ ಗೊತ್ತು, ಮಾತಾಡ್ತಲೇ ಹಿಡ್ಕೊಬಿಡ್ತೀನಿ, ಇವರೇ ಮಾಡ್ತಾವ್ರೆ ಅಂತ.
ಹಾಂ,
ನಾನು ಮಕ ನೋಡಿರೋದು ಇವತ್ತೇ.
ಅದೇ ಅದೇ.
ಹ್ಞೂ ಹ್ಞೂ ಮಕ ನೋಡಿರೋದು ಇವತ್ತೇ.
ಹಾಂ ಹಾಂ, ಇವೆಲ್ಲ ಯಾವ್ರವಣ ಬಾತದಲ್ಲಿ ತಾತ ಬಾಲಿ ನಿಂತ್ಕೋ ಬಲ್ಲಿ. ತಾತ ಯಾವೂರವರು? ಹರ್ಷಾಪುರದಾರಾ? ಅವು ಎಲ್ಲ ನಿಮ್ಮೂರವ ಈ ಕಡೆ ಎಲ್ಲ? ಹಾಂ, ಎಲ್ಲ ಹರ್ಷಾಪುರದಾರ. ನಿಮ್ಮ ಹೆಸರು? ಯಾವ ಕಾಲದಿಂದ ಬರ್ತೀರಾ ಮಧುಗಿರಿ ದಂಡಿಮರೆಗೆ? ಚಿಕ್ಕವರಿಂದಲೂ ಬರ್ತಾ ಇದ್ದೀರಾ? ಅವಾಗ ಇನ್ನೂ ಜೋರಾಗಿತ್ತಾ? ಹೌದಾ? ಹಾಂ, ಇದೇ ಜಾಗದಲ್ಲ ಬೇರೆ ಕಡೆ ಇತ್ತಾ? ಇದೇ ಕಡೆನೇ. ಹಾಂ, ಇವೆಷ್ಟಲ್ಲೋ ವ್ಯಾಪಾರ ಏನು ಹೇಳ್ತೀರಾ? ಒಂದು ನಲ್ವತ್ತು ಹೇಳ್ತೀರಾ. ಅವಾಗೆಲ್ಲ ಎಷ್ಟಕ್ಕೆ ಸಿಗವು ನಿಮ್ಮ ಚಿಕ್ಕವರಿದ್ದಾಗ ಇವು?
ಆವಾಗ ಎಂಟು ಸಾವಿರ ಒಂಬತ್ತು ಸಾವಿರ.
ಎಂಟು ಸಾವಿರ ಒಂಬತ್ತು ಸಾವಿರ. ಹಾಂ ಹಾಂ ಹಾಂ, ನೋಡಿ ಹೆಂಗಾಗಿ ಲಕ್ಷಗಳು ಹೊರಟೋದು ಈಗ.
ದುಡ್ಡು ಬೆಲೆನೇ ಇಲ್ವಲ್ಲ.
ಬೆಲೆನೇ ಇಲ್ಲ, ಲಕ್ಷಕ್ಕೆ ಬೆಲೆನೇ ಇಲ್ಲ ಈಗ. ಗಿಡ್ಚಿಕ್ನಳ್ಳಿ ಚೆನ್ನಾಗಿದೆ. ಎಷ್ಟಲ್ಲೂ ಕೆಲಸಕ್ಕೆ ಚೆನ್ನಾಗಿದ್ದಾವೆ.
ಆರಲ್ಲ.
ವ್ಯಾಪಾರ
ವ್ಯಾಪಾರ ಒಂದು ಐದು.
ಒಂದು ಐದು ಹೇಳ್ತೀರಾ? ಹಾಂ ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಒಂಬತ್ತು ಒಂಬತ್ತು
ಹೇಳಿ
ಹೇಳ ಸೊನ್ನೆ ಒಂದು ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎಂಟು ಐದು ಎರಡು ಐದು ಐದು ಮೂರು.
ಮತ್ತಿಂದ ಹೇಳಿ. ನಿಮ್ಮ ಹೆಸರು?
ಮೂತ್ರ.
ಯಾವ್ರಣ್ಣ ಇವು? ಗಿಡ್ಚಿಕ್ನಳ್ಳಿ. ಎಲ್ಲ ಅಕ್ಕಪಕ್ಕನೇ ಇದ್ದೀರಾ? ಎಷ್ಟಲ್ಲಿ ಇವು ದೊಡ್ಡವು?
ಕಡೆ
ಕಡೆಯಲ್ಲೂ. ಹಾಂ ಹಾಂ, ವ್ಯಾಪಾರ ಒಂದು ಹೊತ್ತು ಹೇಳ್ತೀರಾ?
ಕೆಲಸಕ್ಕೆಲ್ಲ ಚೆನ್ನಾಗಿದ್ದಾವೆ.
ಹ್ಞೂ.
ಏನೇನು ಮಾಡಿ ಕೆಲಸ ಮಾಡಿದ್ದೀರಾ?
ವ್ಯವಸಾಯ ಮಣ್ಣು ಹೊಡಿತೀವಿ.
ಮಳೆ ಹೊಡಿತೀರಾ?
ಹ್ಞೂ.
ಹಾಂ ಹಾಂ ಹಾಂ. ನಿಮ್ಮದು ಹೆಸರು ಹೇಳಿ?
ರಾಜಶೇಖರ್ ದೊಡ್ಡಸೋಲಿ.
ರಾಜಶೇಖರ್. ಹಾಂ, ಮೊಬೈಲ್ ನಂಬರ್ ಹೇಳಿ.
ಎಂಟು ಒಂದು ಸೊನ್ನೆ ಐದು ಆರು ಮೂರು ಏಳು ಐದು ನಾಲ್ಕು ಸೊನ್ನೆ.
ಇಲ್ಲಿ ವರ್ಷ ವರ್ಷ ಬರ್ತೀರಾ ದಂಡಿ ಮಾರಮ್ಗೆ?
ಹ್ಞೂ.
ಹಾಂ ಹಾಂ ಹಾಂ. ಈ ವರ್ಷ ಚೆನ್ನಾಗಿ ಸೇರಿದೆಯಲ್ಲ ಈ ವರ್ಷ?
ಹ್ಞೂ.
ಹಾಂ, ಭಾರಿ ಸೇರಿದೆ ಈ ವರ್ಷ.
ಹ್ಞೂ, ಸರಿ.
ರೋಡಾಗೆ. ಹಾಂ ಹಾಂ, ಅಲ್ಲೇ ಇರು.
ನಿಮ್ಮ ಅಣ್ಣ ಇವು ಯಾವೂರವು?
ಹೋಗೋಣ. ತರ್ಟಿ.
ತರ್ಟಿಯವರಾ? ಎಷ್ಟಲ್ಲು?
ನಾಲ್ಕಲ್ಲು.
ನಾಲ್ಕಲ್ಲು. ವ್ಯಾಪಾರ
ವ್ಯಾಪಾರ ಒಂದು ಐವತ್ತು.
ಒಂದು ಐವತ್ತು ಹೇಳ್ತೀರಾ?
ಹಾಂ.
ಇದು ಬಿಟ್ಟು ಬೇರೆ ಯಾವ ಜೊತೆ ಹೋಗ್ತೀರಾ ಆಮೇಲೆ?
ಬೇರೆ ಮುಂಚಾಗ ಆಲೆ ಆಗ್ಯಾವಲ್ಲ, ಸಿದ್ಧಗಂಗಿ, ಕ್ಯಾಮೇನಹಳ್ಳಿ.
ಹಾಂ, ಎಲ್ಲ ಕಡೆ ಬರ್ತಾ ಇದ್ದೀರಾ?
ಹ್ಞೂ, ಘಾಟಿ.
ಘಾಟಿ, ಕ್ಯಾಮೇನಹಳ್ಳಿ, ತಲಕಾಲ್ ಬೆಟ್ಟ.
ಓಕೆ ಓಕೆ,
ಹತ್ತತ್ರಕ್ಕಿರೋಕೆಲ್ಲ ಹೋಗ್ತಿರ್ತೀವಿ.
ಹೋಗ್ತಿರ್ತೀರಾ.
ಹ್ಞೂ.
ನಿಮ್ಮ ಹೆಸರು, ಮೊಬೈಲ್ ನಂಬರ್ ಒಂದ್ಸರಿ ಹೇಳು.
ಲಕ್ಷ್ಮೀಕಾಂತರಾಜು ಅಂತ, thirty nine three five three six seven zero one eight two.
ಯಾವ ತಾಲೂಕು, ಯಾವೂರು?
Koratagere taluk.
Koratagere taluk, Thirty.
ಆಯಿತು, ತಗೊಳ್ರಿ ಸ್ವಲ್ಪ.
ಯೂಟ್ಯೂಬರಾ?
ಹಾಂ, ಯೂಟ್ಯೂಬ್.
ఎవరో ఎప్పతో ఎప్పతో చూసినా ಫೋಟೋ తీసుకొని ఎవరు అడగಲ್ಲ. ಅಲ್ಲ, ಯಪ್ಪ ನಾನು ನೋಡಿಲ್ವೇ?
ಬಳಿ ಬರೋ.